ಈಗ ಅಕ್ರಮ ಬಡಾವಣೆ
ಹಾಲಿನ ದರ
ಸರ್, ಅಂತಿಮ ತೀರ್ಪಿನಲ್ಲಿ ಹಂಚಿಕೆ ಆದ ನೀರು.
ಅಕ್ರಮ ಸಂಬಂಧಪಟ್ಟಂಗೆ ರಾಜ್ಯಪಾಲರು ರಿಟೋ ವರದಿಯನ್ನ ಕೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸರ್.
ಆ, ನಾವು ನೋಡ್ತೀವಿ ಅದನ್ನ.
ಸರ್, ಮುನಿರತ್ನ ಅವರ ಎಸ್ I T sir, Munirathna ಅವರ
ಸರ್ ಸರ್ ಈಗ
ಅದನ್ನ ನೋಡ್ತೀವಿ ರೀ.
ಸರ್, ಮುನಿರತ್ನ ಅವರ ಎಸ್ I T.
ಏಯ್, ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಬಗ್ಗೆ ಪತ್ರ ಬರೆದಿದ್ರೆ ಅದನ್ನ ಸರ್ಕಾರ it will look into it.
Sir, ತಡ್ರಿ, ಶಡು ಸರ್, ತಡ್ರಿ.
ಸರಿ.
ಮಾಹಿತಿ ಸೋರಿಕೆ ಆಗ್ತಾ ಇದೆ, ರಾಜ್ಯಪಾಲರು ಬರೆದಿರೋ ಪತ್ರ ಅಂತ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ.
ನಂಗೆ ಗೊತ್ತಿಲ್ಲಪ್ಪ. ಮಾತ್ ರಾಜ್ಯಪಾಲರ ಕಚೇರಿಯಿಂದಲೇ ಸೋರಿಕೆ ಆಗ್ತಾ ಇರ್ಬೋದು. ಆ?
C S ಪತ್ರ ಬರೆದಿದ್ದಾರೆ.
ಅವ್ರು ಸರಿಯಪ್ಪ, ಅವ್ರದ್ದಲ್ಲೇ ತನಿಖೆ ಆಗ್ಲಿ. ಅವ್ರ ಅವ್ರ ಕಚೇರಿಯಿಂದಲೇ ತನಿಖೆ ಸೋರ್ತಕ್ಕೆ ಸೋರಿಕೆ ಆಗ್ತಾ ಇರ್ಬೋದು.
ತಮ್ಮ ಗಮನಕ್ಕೆ ಬಂದಿದೆ ಸರ್, ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ ಸರ್.
ಆ
ರಾಜ್ಯಪಾಲರ ಬ- ಪತ್ರ ಬರ್ ತಮ್ಮ ಗಮನಕ್ಕೆ ಬಂದಿದೆ ಸರ್.
ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು.
ಅರ್ಕಾವತಿಗೆ ಸಂಬಂಧಪಟ್ಟ
ಸರ್.
ಸರ್. ಸರ್, ಈಗ.
ರೀಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರಿ ಇದು. ರೀಡು ಅನ್ನೋ ಪದನ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದು, ನಾವ್ ಹೇಳಿರೋದಲ್ಲ ಇದು.
ಸರ್, ಎಲ್ಲೊಂದ್ ಕಡೆ.
ಸುಪ್ರೀಂ ಕೋರ್ಟ್ನವರು ರೀಡು ಮಾಡಿ ಅಂತ ಬಿ ಡಿ ಎನವ್ರಿಗೆ ಹೇಳಿದ್ರು.
ಅಲ್ಲ, ಇಲ್ಲಿ ಯಾಕೆ ರಾಜ್ಯಪಾಲರು ಕೇಳಿದ್ದಾರೆ?